ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅದಿತಿಗೆ ಹನುಮಾನ್ ಚಾಲೀಸಾ ಹೇಗೆ ಹೇಳ್ಕೊಡ್ತೀರಾ, ಹೇಗೆ ಕಲಿಸ್ತಾ ಇದ್ದೀರಾ ಅಂತ ಸಾಕಷ್ಟು ರಿಕ್ವೆಸ್ಟ್ ಇತ್ತು. ಅದಕ್ಕೋಸ್ಕರ ಈ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಸೊ ಇವತ್ತು ಅದಿತಿಗೆ ಹೇಗೆ ಹನುಮಾನ್ ಚಾಲೀಸಾ ಸ್ಟಾರ್ಟ್ ಮಾಡಬೇಕು ಅಂತ ಯೋಚನೆ ಬಂದಿತ್ತು ಅಂತೆಲ್ಲ ಆಲ್ರೆಡಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ ವಿಡಿಯೋನ. ಹೇಗೆ ಹೇಳ್ಕೊಡ್ತೀನಿ ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋದು ನನಗೆ ಇನ್ನೊಂದು ಫೋನು. ಏನಕ್ಕಂತಂದರೆ ಅಂದರೆ ಇವಾಗ ಎಕ್ಸಾಂಪಲ್ ನಾನು ಶೂಟ್ ಮಾಡ್ತಿರುವಂತಹ ಒಂದು ಇದರಲ್ಲೂ ಸಹ ಆ ಒಂದು ಹನುಮಾನ್ ಚಾಲೀಸಾ ಇದೆ. ಸೊ ಇದರಲ್ಲೂ ನಾನು ಇಟ್ಕೊಂಡಿರ್ತೀನಿ.
ಅಮ್ಮ.
ಸ್ಟೋರೀಸ್ ಎಲ್ಲ ಅಪ್ಲೋಡ್ ಮಾಡುವಾಗ ನಾನು ಇದರಲ್ಲೇ ನೋಡ್ಕೊಂಡು ಮಾಡೋದು. ಸೊ ಹನುಮಾನ್ ಚಾಲೀಸಾ ಕಂಪ್ಲೀಟ್ ನಿಮಗೆ ತೋರಿಸ್ತೀನಿ ನಾನು ಯಾವ ರೀತಿ ಯಾವುದನ್ನು ನಾನು ರೆಫರ್ ಮಾಡ್ತೀನಿ ಅಂತ. ಅದಿತಿ, ಇವಾಗ ನಾವು ಹನುಮಾನ್ ಚಾಲೀಸಾ ಹೇಳಬೇಕು ಕಂದ.
ಹಾಂ.
Okay
okay.
Okay and before ಈಗ ಹನುಮಾನ್ ಚಾಲೀಸಾ ಹೇಳೋದಕ್ಕಿಂತ ಮುಂಚೆ ನಾನು ಅದಿತಿನ ಪ್ರಿಪೇರ್ ಮಾಡ್ತೀನಿ. ಈ ರೀತಿ ಅದಿತಿ ಇವಾಗ ಇನ್ನೇನು ಹನುಮಾನ್ ಚಾಲೀಸಾ ಹೇಳ್ತೀವಿ. ಈಗ ಡೈಲಿ ನೈಟ್ ಮಲ್ಕೊಳ್ಳೋದಕ್ಕಿಂತ ಮುಂಚೆ ಅದಿತಿ ಹನುಮಾನ್ ಚಾಲೀಸಾ ಹೇಳಿ ಮಲ್ಕೊಳ್ತಿದ್ದಾರೆ. ಸೊ ಈ ಇದನ್ನು ನಾನು ರೆಫರ್ ಮಾಡ್ತಿದ್ದೀನಿ. ನಿಮಗೆ ಗೂಗಲಲ್ಲಿ ಹನುಮಾನ್ ಚಾಲೀಸಾ ಅಂತ ಹಾಕಿದ ತಕ್ಷಣ, ಇನ್ ಕನ್ನಡ ಲಿರಿಕ್ಸ್ ಅಂತ ಹಾಕಿದ ತಕ್ಷಣ ಈ ರೀತಿ ಒಂದು ಪಿಕ್ಚರ್ ಬರುತ್ತೆ. ಈ ಒಂದು ಹನುಮಾನ್ ಚಾಲೀಸಾ ಪಿಕ್ಚರಲ್ಲಿ ಕಂಪ್ಲೀಟ್ ಎಷ್ಟು ಹತ್ತು ಸ್ಟ್ಯಾನ್ಸಾ, ಎಸ್ ಹತ್ತು ಸ್ಟ್ಯಾನ್ಸಾ ಕಂಪ್ಲೀಟ್ ಇದೆ. ಅದಿತಿಗೆ ಈಗ presently one two three four five six six stanza complete ಆಗಿ ಬರುತ್ತೆ. ಸೆವೆಂತ್ ಒನ್ ಹಾಫ್ ವೇ ಅಲ್ಲಿದ್ದಾರೆ, ಫಿಫ್ಟಿ ಪರ್ಸೆಂಟ್ ಕಲ್ತಿದ್ದಾರೆ, ಇನ್ನು ಫಿಫ್ಟೀನ್ ಪರ್ಸೆಂಟ್ ಕಲಿತಾ ಇದ್ದಾರೆ.
ಅಮ್ಮ,
ಏನು ಕಂದ
ಐ ಜಯನ.
ಹೇಳ್ಸ್ತೀನಿ. ಹಾಂ ಹಾಂ ಜಯ ಹನುಮಾನ is the first stanza of Hanuman Chalisa. So ಅದನ್ನು ಹೇಗೆ ಅದಿ ಇವಾಗ ಎಕ್ಸಾಂಪಲ್ ಈಗ ಫಸ್ಟ್ ಸ್ಟ್ಯಾನ್ಸಾ ಸೆಕೆಂಡ್ ಸ್ಟ್ಯಾನ್ಸಾ ಎಲ್ಲ ಹೇ ಹೇಗೆ ಹೇಳ್ತೀವಿ, ಹೇಗೆ ಪ್ರಾಕ್ಟೀಸ್ ಮಾಡಿಸ್ತೀನಿ ಅಂತ ಫಸ್ಟ್ ನಿಮಗೆ ತೋರಿಸ್ಬಿಡ್ತೀನಿ. ಓಕೆ, ಈಗ ಅದಿತಿ ಜಯ ಹನುಮಾನ ಸ್ಟಾರ್ಟ್ ಮಾಡ್ತೀವಿ. ಓಕೆ, ನಾ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನಾನು ಮರ್ತು ಹೋಗ್ತೀನಿ, ಅದಿತಿ ಮರೆಯಲ್ಲ. Let's see Aditi start. Jaya Hanumana
ಜಯ ಹನುಮಾನ ಜ್ಞಾನ ಗುಣ ಸಾಗರ ಲೋಕ ಉದಾಗರ ರಾಮದೂತ ಅತುಲಿತ ಬಲರಾಮ ಅಂಜನಿ ಪುತ್ರ ಪವನ ಸುತ ರಾಮ ಮಹಾವೀರ ಕಮ ಬಜರಂಗಿ ಕುಮತಿ ನಿವಾರ ಶಿವರೇಗ ಸಂಗೆ ಸಂಚರ ಗುಣನ ವ್ಯಾರ ಶಿವೈರ.
ಫಸ್ಟ್ ಸ್ಟ್ಯಾನ್ಸಾ ಆಯಿತು. ನೆಕ್ಸ್ಟ್ ಇವಾಗ ಹಾತ ವಜ್ರ,
ಆತವಚ್ಚ ಅವು ವಿರಾಡೈ ಕಾದು ಮೂಂಜನು ಶಂಕರ ಸುನ ಕೇಸರಿ ನಂದನ ಚೇರ ಪರಾಪ ಮಹಾಜಗವಂದನ ವಿದ್ಯಾವಾನ ಉಡಿ ಹತ್ತಿ ಹತ್ತಿ ಚಾತುರ ರಾಮ ಕಾಡ ಕರವಿಕನು ಕೋಟುಕುದ ಕಬು ಪಬು ಪ್ರಭು ಚರಿತ ಸುನಿಬೇನು ಕೋರಿ ರಾಮನ ಕಲಿಸಿದ ವಲಭಸಿದ.
ವಿದ್ಯಾವಾನ ಅತಿ ಚಾತುರ ಚರಿ ಪ್ರಭು ಚರಿತ್ರ Good job. ಸೂಕ್ಷ್ಮ ರೂಪಧರಿ. ಸೂಕ್ಷ್ಮ
ಸೂಕ್ಷ್ಮ ರೂಪದಲ್ಲಿ ಸಿಗವಿ ದಿಗಾವ ವಿಕಟ ರೂಪದಲ್ಲಿ ರಂಗಚರಾವ ಭೀಮ ರೂಪದಲ್ಲಿ ಅಸುರ ಸಮಾರೆ ರಾಮಚಂದ್ರಕ್ಕೆ ಇಷ್ಟ ಮಾಡಿ ರಾಜ ಶೀವನ ಲಕ್ಕಣದಾಯ ಶೀತ ಗುರುವೀರು ಅರಸಿ ಗುಡಲಾರೆ ರಘುಪತಿ ಕಿನ್ನಿ ಭವತರಾಯ ರಾಮ ಪ್ರಿಯಮ್ಮೆ.
ಹ್ಮ್ ಸಮಭಾಯಿ. ವೆರಿ ಗುಡ್.
ಬಾಯಿ.
ಈಗ ಸಹಸವದನ. ಸಹಸವದನ.
ಯಶ ಬರನ್ನ ತುಮ್ಮರು ಯಶಗಾವೈ ಅಶಕಯಿ ಶ್ರೀಪತಿ ಕಂತಲಗಾವೈ ಯಶಕಾಲಿಕ ಬಮಾರಿ ಮುನಿಷ್ಯ ನಾರದ ಶಾರದ ಶರಿತ ತದಿತ ನಮಕು ಬೇದದಿಕ ಪಾಲದಾಂತೆ ಕವಿ ಕೋವಿದ ಚಕ್ಕೆ ಕಾಪ್ತೆ ತುಮ ಉಪಕಾರ ಸುಖಿವದಿ ಕಿನ್ನ ನಾಮ
ತದಿನ್ಹ. ವೆರಿ ಗುಡ್ ಮಗನೇ. ನೆಕ್ಸ್ಟ್ ತುಮ್ಹರೋ. ಇದು ಅದಿತಿ ಫಿಫ್ತ್ ಸ್ಟ್ಯಾನ್ಸ ಹೇಳ್ತಿರೋದು. ತುಮ್ಹರೋ ಮಂತ್ರ
ತುಮ್ಮರು ಮುಂದ ವಿರಾಶನವಾರ ನಗವರ ಶವರನೆ ನಾಳೆ
ಲಂಕೇಶ್ವರ ಭಯೇ
ನಂಗೆ ಬಡೆ ಭಯ ಶವರನೆ ನಾಳೆ ಯುಗ ಸದಸ್ಯ ಯೋ ಜನ ಪದಮನು ಲೀಲು ತಾಯಿ ಮಧುರ ಫಲದಾನ್ ಪ್ರಭು ಮುಂತಿಸ ಮೇಲೆ ಮುಖಮಾಲಿ ಜಲಗಿನಾಗೆ ಹತರತನಾಗೆ ದುಃಖ
ಯುಗ ದುರ್ಗಮ
ದುಃಖವ ಅನುಗ್ಧದ ತುಂಬ ದುಃಖ ಅಮ್ಮ ಕಾದ
ದುರ್ಗಮ ಕಾಜ ಹ್ಮ್
ತುಮ್ಮದೆ ತೀತಿ.
ದು- ಇಲ್ಲ, ದುರ್ಗಮ ಕಾಜ
ದುಃಖ ಹನುಮನ ಚಾಚ
ಹ್ಮ್ ಜಗತ
ಜಗತ್ತ ಚೇತೆ ಸುಹನುಮನದ ತುಮ್ಮದೆ ತೀತಿ.
ವೆರಿ ಗುಡ್. ಈಗ ಅದಿತಿ ಸಿಕ್ಸ್ತ್ ಸ್ಟ್ಯಾನ್ಸ ಹೇಳ್ತಾರೆ. ರಾಮ ದುವರೆ
ರಾಮದುವರಿ ಹೋತನಗ್ನ ಬಿಡುಪಚಾರೆ ಸಮಸ್ಯೆಗಲಿ ಸದನ ತುಮದಕ್ಕೆ ಕಾಲುಕೊಲದ ಅಪರ ಚರ ತುಮಾರೋ ಅಪೆ ತೀರೋ ಲೋಕ ಕಂದೆ ಕಾಪದ ಭೂತ ಬಿಹಾದ ನಿಕಟಾವಿ ಮಹಾವಿಧಿ ಚಪದ.
ಹ್ಮ್ ಇಲ್ಲ ಅದಿತಿ, ನೀವು ಸಿಕ್ಸ್ತ್ ಸ್ಟ್ಯಾನ್ಸನ ತುಂಬಾ ಫಾಸ್ಟಾಗಿ ಹೇಳಿದ್ರಿ, ಸ್ಲೋ ಆಗಿ ಹೇಳ್ಬೇಕು, ಓಕೆನಾ? ರಾಮ ದುವರೆ
ರಾಮದುವರಿ ಓತನಗ್ನ
ಹ್ಮ್ ಭೂ ರಾಮ ದುವರೆ ತುಮ
ರಾಮ ಭೂ
ತುಮ ಉಪಕಾರೆ
ತುಮಪಕಾರೆ ಓತನ ಅಗ್ನ ಬಿನುಪಚಾರೆ ಶುಭಶುಕರಿ ಶದನ ತುಮದಚ್ಚಕ ಕಾಡು ಕೊರನ ಆಪರದದ ತುಮಾರು ಅಪೆ ಶ್ರೀನೋ ಲೋಕ ಅಕಂ ತಿಂಗಂಪೆ ಭೂತ ಪಿಶಾಚ ನಿತಾತ ಅವಿ ಮಹಾವೀರ ಶರವಿ
ಹೋತನ ಸುನಾವೈ.
ಶಾವಿ.
ಓಕೆ, ಸೊ ನಾಸೈ ರೋಗ ಓಕೆ, ಸೊ ನಾಸೈ ರೋಗ ಅನ್ನೋದು ಏಳನೇ ಸ್ಟ್ಯಾನ್ಸ ಆಫ್ ಹನುಮಾನ್ ಚಾಲೀಸ. ಅದರಲ್ಲಿ ಅದಿತಿಗೆ ಅಂದರೆ ಅರ್ಧಂಬರ್ಧ ಅಂತಂದರೆ ಕೆಲವು ಲೈನ್ಸ್ಗಳು ಕನ್ಫರ್ಮ್ ಆಗಿ ಗೊತ್ತಿದೆ, ಇನ್ನು ಕೆಲವುಗಳು ಇವಾಗ ಕಲಿತಾ ಇದ್ದಾರೆ. ಹೇಗೆ ಹೇಳ್ಕೊಡ್ತೀನಿ ಅಂತ ನಾನು ಹೇಳ್ತೀನಿ. ಈ ರೀತಿ ನಾನು ಒಂದನ್ನ ರೆಫರ್ ಮಾಡ್ತಾ ಮಾಡ್ತಾ ಫಸ್ಟ್ ಹೇಳ್ತೀನಿ ಅದಿತಿ. ಅದಿತಿ ಸ್ಟಾರ್ಟ್ ಮಾಡ್ಲಪ್ಪ? ಹೇಳ, ಸ್ಟಾರ್ಟ್ ಮಾಡ್ಲಾ? ನಾಸೈ ರೋಗ ಹರೈ ಸಬ ಪೀರ, ಜಪತ ನಿರಂತರ ಹನುಮತ ವೀರ, ಸಂಕಟ ಸೇಮ್ ಹನುಮಾನ ಚುಡಾವೈ, ಮನಕ್ರಮ ವಚನ ಧ್ಯಾನ ಬೋಲಾವೈ, ಸಬಪರ ರಾಮ ತಪಸ್ವಿ ರಾಜ, ತಿನಕೆ ಕಾಜ ಸಕಲ ತುಮಸಾಜ, ಹೌರ ಮನೋರಥ ಜೋ ಕೊಹಿಲಾವೈ, ತಾಸು ಅಮಿತ ಜೀವನ ಫಲ ಭಾವೈ. ಇನ್ನೊಂದ್ಸಲ ಹೇಳ. ಓಕೆ. ನಾಸೈ ರೋಗ ಹರೈ ಸಬ ಪೀರ, ಜಪತ ನಿರಂತರ ಹನುಮತ ವೀರ, ಸಂಕಟ ಸೇ ಹನುಮಾನ ಚುಡಾವೈ, ಮನಕ್ರಮ ವಚನ ಧ್ಯಾನ ಬೋಲಾವೈ, ಸಬಪರ ರಾಮ ತಪಸ್ವಿ ರಾಜ, ತಿನಕೆ ಕಾಜ ಸಕಲ ತುಮ ಸಾಜ, ಔರ ಮನೋರಥ ಜೋ ಕೊಹಿಲಾವೈ, ತಾಸು ಅಮಿತ ಜೀವನ ಫಲ ಭಾವೈ. ಇನ್ನೊಂದ್ಸಲ ಹೇಳ. ಓಕೆ. ನಾಸೈ ರೋಗ ಹರೈ ಸಬ ಪೀರ, ಜಪತ ನಿರಂತರ ಹನುಮತ ವೀರ, ಸಂಕಟ ಸೇ ಹನುಮಾನ ಚುಡಾವೈ, ಮನಕ್ರಮ ವಚನ ಧ್ಯಾನ ಬೋಲಾವೈ, ಸಬಪರ ರಾಮ ತಪಸ್ವಿ ರಾಜ, ತಿನಕೆ ಕಾಜ ಸಕಲ ತುಮಸಾಜ, ಹೌರ ಮನೋರಥ ಬೋ ಕೋವಿಲಾವೈ, ತಾಸು ಅಮಿತ ಜೀವನ ಫಲ ಭಾವೈ. ಆಫ್ ಮಾಡ್ಲಾ? ಓಕೆ, ಸೊ ಈ ರೀತಿ ತ್ರೀ ಟು ಫೋರ್ ಟೈಮ್ಸ್ ಅವ್ರಿಗೆ ಎಷ್ಟು ಸಲ ಇಂಟ್ರೆಸ್ಟ್ ಇರುತ್ತೋ, ಕೆಲವೊಂದು ಸಲ ಐದಾರು ಸಲ ರಿಪೀಟ್ ಮಾಡಿ ರಿಪೀಟ್ ಮಾಡಿ ಅಂತ ಹೇಳ್ತಾರೆ. ಸೊ ಅಷ್ಟು ಸಲ ರಿಪೀಟ್ ಮಾಡಿರ್ತೀನಿ. ಲಾಸ್ಟ್ ಇನ್ನೇನು ಅವ್ರು ಆಫ್ ಮಾಡಿ ಅಂತ ಹೇಳ್ತಾರಲ್ಲ, ಸೊ ಅದಕ್ಕಿಂತ ಮುಂಚೆ ನಾನು ಈ ಟೆಕ್ನಿಕ್ನ ಫಾಲೋ ಮಾಡ್ತೀನಿ. ಅದಿತಿ ಇವಾಗ ನಾನು ಹೇಳ್ತೀನಿ, ರಿಪೀಟ್ ಮಾಡೋಣ, ಆಮೇಲೆ ಫೋನ್ ಎತ್ತಿಡೋಣ. ಓಕೆ, ಹನುಮಾನ್ ಚಾಲೀಸ ಮುಗೀತು. Okay, done.
None.
Okay. ನಾಸೈ ರೋಗ ಹರೈ ಸಬ ಪೀರಾ ಜಪತ ನಿರಂತರ ಹನುಮತ ವೀರ ಸಂಕಟ ಸೇಮ್
ನಾಸೈ ರೋಗ ಐ ಶಬ ಪೀಡ ಜಪತ ನಿರಂತರ ಹನುಮತ ವೀರ ಸಂಕಟ ಸೇಮ್ ಅನುಮಾನ ಚುಡಾವಿ ಮನಕ್ರಮ ವಚನ ಧ್ಯಾನ ಜೋ ಲವೈ ಶಬಪರ ರಾಮ ತಪಸ್ವಿರಾದ
ಅನುಮಾನ ಚುಡಾವೈ ಮನಕ್ರಮ ವಚನ ಧ್ಯಾನ ಜೋ ಲಾವೈ ಸಬಪರ ರಾಮ ತಪಸ್ವಿ ರಾಜ ತಿನಕೆ ಕಾಜ
ಚಿರಕಿರಾದ ತಿನಕೆ ಕಾದ ಸಕಲ ತುಮ ಸಾಜ ಔರ ಮನೋರಥ ಜೋ ಕೋಯಿ ಲಾವೈ ತಾಸು ಅಮಿತ ಜೀವನ ಫಲ ಸವಾಯಿ.
ತಿನಕೆ ಕಾಜ ಸಕಲ ತುಮ ಸಾಜ ಔರ ಮನೋರಥ ಜೋ ಕೋಹಿ ಲಾವೈ ತಾಸು ಅಮಿತ ಜೀವನ ಫಲ ಪಾವೈ. Good job. ಎತ್ತಿಡ್ಲಾ? Done done for the day.
Puppies and babies
Puppies ಅಂತ ಏನು ಅನಿಮಲ್ಸ್ ಅಂಡ್ ಪಪ್ಪಿ ಬೇಬೀಸ್ ಆಮೇಲೆ ಹೇಳೋಣ, ಓಕೆನಾ? ಇವಾಗ ಒಂದು ವಿಡಿಯೋ ಕಂಪ್ಲೀಟ್ ಮಾಡಿಬಿಡ್ತೀನಿ ನಾನು, ಓಕೆನಾ? ನೀವು ಡ್ಯಾಡ ಆಯ್ತಾ ನೋಡ್ಕೊಂಡು ಬನ್ನಿ. ಹೋಗ್ತೀರಾ ಡ್ಯಾಡ ಹತ್ರ? ಓಕೆ, ಹೋಗಿ, ಬಾಯ್. ಈ ರೀತಿ ನಾನು ಅದಿತಿಗೆ ಹನುಮಾನ್ ಚಾಲೀಸಾನ ಹೇಳ್ಕೊಟ್ಟಿರೋದು. ಏಳನೇ ಸ್ಟಾನ್ಸ ಇವಾಗ ಅದಿತಿ ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೈವ್ ಪರ್ಸೆಂಟಿಂದ ತರ್ಟಿ ಪರ್ಸೆಂಟ್ವರೆಗೂ ಮಾಸ್ಟರ್ ಆಗಿದ್ದಾರೆ. ಇನ್ನು ಹಂಡ್ರೆಡ್ ಪರ್ಸೆಂಟ್ ಮಾಸ್ಟರ್ ಆಗಬೇಕು. ಏನಪ್ಪ?
ಹೋಗೋಣ.
ಆಮೇಲೆ ಹೋಗೋಣ. ಓಕೆ, ಸೊ ಈ ರೀತಿ ನಾನು ಕಲಿಸ್ತಾ ಇದ್ದೀನಿ. ಇನಿಷಿಯಲಿ ನಾನು ಒಂದು ತ್ರೀ ಟು ಫೋರ್ ಟೈಮ್ಸ್, ಕೆಲವೊಂದು ಸಲ ಅದಿತಿ ಐದಾರು ಸಲ ಕೇಳಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಕೆಲವೊಂದರಲ್ಲಿ ವರ್ಡಿಂಗ್ಸ್ ತುಂಬ ಚೆನ್ನಾಗಿರುತ್ತೆ. ಲಾಸ್ಟ್ ಸಿಕ್ಸ್ತ್ ಸ್ಟ್ಯಾನ್ಸಲ್ಲಿ ಭೂತ ಪಿಶಾಚ ನಿಕಟ ನಿವ ವಾರಿ ಅಂತ ಇದೆ. ಸೊ ಅದನ್ನು ತುಂಬ ಇಷ್ಟಪಟ್ಟು ಅದಿತಿ ಅದಿತಿ ಪಾಪ ನೋ ಕಿಕ್ಕಿಂಗ್, ಅದಿತಿ ತುಂಬ ಇಷ್ಟಪಟ್ಟು ಕೇಳಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತಿದ್ರು. ಅದನ್ನು ಐದಾರು ಸಲ ಕಂಟಿನ್ಯೂಸ್ ಆಗಿ ಬ್ಯಾಕ್ ಟು ಬ್ಯಾಕ್ ಕೇಳಿಸ್ಕೊಳ್ತಿದ್ರು. ಕೆಲವೊಂದನ್ನ ಎರಡು ಸಲ ಮೂರು ಸಲಕ್ಕೆ, ಕೆಲವೊಂದು ಸಲ ಒಂದು ಸಲಕ್ಕೇನೆ ಸಾಕು ಅಂತ ಹೇಳ್ತಾರೆ. So I will stop there. So ಪ್ರತಿದಿನ ಯಾವಾಗ ಅದಿತಿ ಅದನ್ನ ಹೇಳ್ತಿದ್ದಾರೆ ಅಂತ ನನಗೆ ಗೊತ್ತಾಗುತ್ತೆ ಅಂತಂದ್ರೆ, ಅದಿತಿ ಹನುಮಾನ್ ಚಾಲೀಸ ಹೇಳೋಣ ಅಂತ ಅಂದ್ಬಿಟ್ಟು ಆ ಸ್ಟ್ಯಾನ್ಸಸ್ ಫಸ್ಟ್ ವರ್ಡ್ನ ಏನು ಹೇಳ್ತೀನಿ ಅವಾಗ ಅವರೇ ಹೇಳೋದಕ್ಕೆ ಶುರು ಮಾಡ್ತಾರೆ. ಸೊ ಒಂದೊಂದು ಲೈನ್ನ ಬಿಡ್ತಾರೆ, ಒಂದೊಂದು ಲೈನ್ನ ಹೇಳ್ತಾರೆ. ಸೊ ಅವಾಗ ಇದೇ ರೀತಿ ನಾನು ಹೇಳಿ ಅದಾದ್ಮೇಲೆ ಅವ್ರ ಬಾಯಿಂದನೂ ಒಂದ್ಸಲ ರಿಪಿಟೇಷನ್ ರಿವೈಸ್ನ ಮಾಡಿಸಿ ನೆಕ್ಸ್ಟ್ ಅವ್ರಿಗೆ ಕಂಪ್ಲೀಟಾಗಿ ಆ ಸ್ಟ್ಯಾನ್ಸ ತುಂಬ ಚೆನ್ನಾಗಿ ಹೇಳ್ತಿದ್ದಾರೆ ಅಂತ ಅಂದಾಗ ನಾನು ನೆಕ್ಸ್ಟ್ ಸ್ಟ್ಯಾನ್ಸಾಗಿ ಹೋಗ್ತೀನಿ. ಈ ರೀತಿ ನಾನು ಅದಿತಿಗೆ ಹನುಮಾನ್ ಚಾಲೀಸಾನ ಹೇಳ್ಕೊಟ್ಟಿರೋದು ತುಂಬ ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ ಹೇಳ್ಕೊಡೋದ್ರಿಂದ.
ಒಂದು ತಿಂತಿಲ್ಲಮ್ಮ.
ಆ್ಯಂಡ್ ಈ ಈ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ನನಗೂ ಅದನ್ನು ತುಂಬ ಕೇಳಿಸ್ಕೊಳ್ತೀನಿ, ನಾನು ಅದನ್ನು ರಿಸೈಟ್ ಮಾಡ್ತಿರ್ತೀನಿ, ಅದಿತಿ ಹೇಳೋದನ್ನು ನಾನು ಕೇಳಿಸ್ಕೊಳ್ತಿರ್ತೀನಿ ಅಲ್ವಾ.
ಹಂಗೆ ಹೇಳ್ತೀನಿ, ಇದು ಮಾಡ್ಬಿಟ್ಟೆ ಹೇಳ್ತೀನಿ.
ಸೊ ನನಗೂ ತುಂಬ ಚೆನ್ನಾಗಿ ಅದು ಪಾಸಿಟಿವಿಟಿನ ಕೊಡುತ್ತೆ. ಸೊ ನೀವು ನಿಮ್ಮ ಮಕ್ಕಳಿಗೆ ಇದನ್ನು, ಮಕ್ಕಳಿಗೆ ಮಾತು ಬಂದಾಗ ಮಾತು ಚು ತುಂಬ ಚೆನ್ನಾಗಿ ಕೇಳಿಸ್ಕೊಳ್ತಿದ್ದಾರೆ, ನೀವು ಹೇಳೋದನ್ನು ರಿಪೀಟ್ ಮಾಡ್ತಿದ್ದಾರೆ ಅನ್ನುವಂಥ ಸಮಯದಲ್ಲಿ ಈ ಹನುಮಾನ್ ಚಾಲೀಸ್ನ ಹೇಳ್ಕೊಡ್ಬೋದು. ಪ್ರೊನೌನ್ಸಿಯೇಷನು ಸಹ ಈ ಹನುಮಾನ್ ಚಾಲೀಸಾದಲ್ಲಿ ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ. ಸೊ ಟ್ರೈ ಮಾಡಿ. ಆ್ಯಂಡ್ ತುಂಬ ರಿಕ್ವೆಸ್ಟ್ ಇತ್ತು ಹೇಗೆ ಹೇಳ್ಕೊಡ್ತಿದ್ದೀರಾ ಹೇಳಿ ಅಂತ ನಾನು ಸ್ಟೋರೀಸ್ಗೆ ಅಪ್ಡೇಟ್ ಮಾಡಿದಾಗ. ಸೊ ಅದಕ್ಕೋಸ್ಕರ ಇದನ್ನು ನಾನು ಶೇರ್ ಮಾಡಿದ್ದೀನಿ. ನಿಮ್ಗೆ ಏನಾದರೂ ಅನಿಸಿಕೆ, ಅಭಿಪ್ರಾಯ ಆ್ಯಂಡ್ ನಿಮ್ಮ ಕ್ವೆಶನ್ಸ್ನ ಏನಾದರೂ ನಿಮಗೆ ಕ್ವೆಶನ್ಸ್ ಈ ರಿಲೇಟೆಡ್ ಇದ್ದರೆ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಅದಿತಿಗೆ ಆಲ್ರೆಡಿ ಅದಿತಿ ಕ್ಯಾಪಿಟಲ್ ಸ್ಟೇಟ್ಸ್ ಅಂತ ಕ್ಯಾಪಿಟಲ್ಸ್ನ ಅದಿತಿ ಕಂಪ್ಲೀಟಾಗಿ ಕಲ್ತಿದ್ದಾರೆ. ಆಂಧ್ರ ಪ್ರದೇಶ್ ಅಂತ ಹೇಳಿ ಅವರೇ ಅಮರಾವತಿ ಹೇಳ್ತಾರೆ, ಅರುಣಾಚಲ್ ಪ್ರದೇಶ್ ಹೇಳಿ ಅವರೇ ಅದರ ಕ್ಯಾಪಿಟಲ್ ದಿಸ್ಪುರ್ ಅಂತ ಹೇಳ್ತಾರೆ. So complete twenty eight states ಏನಿದೆ ಅದರ ಕ್ಯಾಪಿಟಲ್ಸ್ನೂ ಹೇಳ್ತಿದ್ದಾರೆ. ಈಗ ಅದಿತಿಯ ಕಲಿಕೆನ ಕಲಿಕೆನ ನಾನು ಬೇರೆ ರೀತಿ ಬೇರೆ ರೀತಿ ಅಂದರೆ ಬೇರೆ ಕಾನ್ಸೆಪ್ಟ್ನ ತೊಗೊಂಡಿದ್ದೀನಿ. ಅದ್ರ ಬಗ್ಗೆನೂ ನಾನು ನಿಮಗೆ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದ್ರ ಬಗ್ಗೆನೂ ವೀಡಿಯೋ ಮಾಡ್ತೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. See you, tata, bye, thanks for watching. ನೀವಿನ್ನೂ ಚಾನಲ್ನ ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಮಾಡ್ಕೊಳ್ಳಿ. Bye, thanks for watching.